ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಹಿಂದಿನ ವಿಡಿಯೋಗಳಲ್ಲಿ ಈ ಮಾರ್ಚ್ 29ರಂದು ಶನಿ ತನ್ನ ಬದಲಾವಣೆಯನ್ನ 2.5 ವರ್ಷದ ಕಾಲದ ನಂತರ ಮೀನರಾಶಿಗೆ ಬದಲಾಯಿಸುತ್ತಿದ್ದಾರೆ. ಆ ಕಾರಣದಿಂದ ಕೆಲವು ರಾಶಿಗಳಿಗೆ ಅಷ್ಟಮ ಶನಿ, ಅರ್ಧಾಷ್ಟಮ ಶನಿ ಮತ್ತು ಸಾಡೆ ಸಾತನ ಶನಿ ಕಂಟಕಗಳು ಬಗೆಹರಿತಾ ಇದೆ. ಕೆಲವು ರಾಶಿಗಳಿಗೆ ಆರಂಭವಾಗ್ತಾ ಇದೆ. ಶನಿ ಅಂದ್ರೆ ಭಯಾನ, ಶನಿ ನಮ್ಗೆ ಕಷ್ಟಗಳನ್ನೇ ಕೊಡ್ತಾರ ಅಂತ ಹೇಳುವುದಾದ್ರೆ, ಶನಿ ಕರ್ಮಕಾರಕನಾಗಿರ್ತಾನೆ. ನಾವು ಮಾಡುವಂತಹ ಕರ್ಮಗಳ ಮೇಲೆ ಅವರ ಅನುಗ್ರಹ ಫಲಿತಗಳು ಅನ್ನೋದು ಇರುತ್ತೆ. ಕೊಡ್ತಾರೆ, ಪರೀಕ್ಷೆಗಳು ಕೊಡ್ತಾರೆ. ನಮ್ಮ ಸಹನೆಯನ್ನ, ತಾಳ್ಮೆಯನ್ನ ಜಾಸ್ತಿ ಮಾಡೋದಕ್ಕೆ, ಒಂದು ಕ್ರಮಶಿಕ್ಷಣಯುತ ಜೀವನವನ್ನು ಅಭ್ಯಾಸ ಮಾಡ್ಕೊಳ್ಳೋದಕ್ಕೆ ಪರೀಕ್ಷೆಗಳು ಕೊಡ್ತಾ ಇರ್ತಾರೆ. ಆ ಕಾರಣದಿಂದ ಈ ಶನಿ ಕೊಡುವಂತಹ ಫಲಿತ, ಈ ಸಮಸ್ಯೆಗಳಿಗೆ ಕೆಲವಷ್ಟು ಜನಕ್ಕೆ ತುಂಬಾ ಆತಂಕಗಳಿಂದ ಅಥವಾ ಎಲ್ಲ ಮಾನಸಿಕವಾಗಿ ಒಂದು ಚಿಂತೆಗೆ ಒಳಗಾಗ್ತವೆ. ಇದಕ್ಕೆ ಪರಿಹಾರನೇ ಇಲ್ವಾ, ಈ ರೀತಿ ಸಮಸ್ಯೆಗಳನ್ನು ನಾವು ಜೀವನದಲ್ಲೇ ಅನುಭವಿಸಲೇಬೇಕಾ ಅನ್ನುವಂತಹ ಒಂದು ಯೋಚನೆಗೆ ಗುರಿಯಾಗ್ತದೆ. ಆ ಕಾರಣದಿಂದ ಪರಿಹಾರಗಳಿರುತ್ತೆ. ಖಂಡಿತವಾಗಿಯೂ ಸಮಸ್ಯೆ ಅಂದಮೇಲೆ ಪರಿಹಾರಗಳಿರುತ್ತೆ. ಆ ಪರಿಹಾರಗಳನ್ನ ನಾವು ಎಷ್ಟು ನಿಷ್ಠೆಯಿಂದ ಮಾಡ್ಕೊಳ್ತೀವೋ ಅಷ್ಟೇ ಫಲಿತಗಳನ್ನ ಕೊಡುತ್ತೆ ಅಂತ ಹೇಳ್ತಾ, ಈ ದ್ವಾದಶ ರಾಶಿಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ ಶನಿ ಬದಲಾವಣೆ ನಂತರ ಯಾವ ಅನುಕೂಲ ಫಲಗಳಾಗ್ತಾ ಇದೆ ಮತ್ತು ನಕ್ಷತ್ರಗಳ ವಿಧವಾಗಿ ಮತ್ತು ಅವರು ಮಾಡ್ಕೊಳ್ಳುವಂತಹ ಪರಿಹಾರಗಳೇನು ಅನ್ನೋದನ್ನ ಕ್ಲುಪ್ತವಾಗಿ ಈ ವಿಡಿಯೋ ಮುಖಾಂತರ ತಿಳ್ಕೊಳ್ಳೋಣ. ಇನ್ನ ಚತುರ್ಥ ಭಾವದಲ್ಲಿ ಈ ಅರ್ಧಾಷ್ಟಮದಲ್ಲಿ ಶನಿ ವೃಶ್ಚಿಕ ರಾಶಿಯವರಿಗೆ ಕಳೆದ 2.5 ವರ್ಷಗಳಿಂದ ತುಂಬಾ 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 ನೋಯಿಸಿದ್ದಾರೆ. ಅಂದ್ರೆ ತುಂಬಾ ನೊಂದಿದ್ದಾರೆ ತಮ್ಮ ಜೀವನದಲ್ಲಿ. ತುಂಬಾ ಕಷ್ಟಗಳು, ಹಣಕಾಸಿನ ಸಮಸ್ಯೆಗಳಾಗಿರ್ಬೋದು, ಸಾಲದ ಸಮಸ್ಯೆಗಳಾಗಿರ್ಬೋದು, ಆತಂಕಗಳಾಗಿರ್ಬೋದು, ಕೈ ಇಟ್ಟಿರುವಂತಹ ಕೆಲಸಗಳಲ್ಲೆಲ್ಲ ವಿಳಂಬಗಳಾಗಿರ್ಬೋದು, ಈ ರೀತಿ ಬರ್ತಾ ಇದೆ. ಮತ್ತೆ ಈ ಬಾರಿ ಏನಾದ್ರೂ ನಮ್ಗೆ ಸಿಹಿ ಸುದ್ದಿ ಇದೆಯಾ ಅಂದ್ರೆ ಈ ಪಂಚಮದಲ್ಲಿ ಬರ್ತಾ ಇದೆ. ಪಂಚಮ ಸ್ಥಾನ ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ ಸ್ಥಾನ ಆಗಿರುತ್ತೆ. ಈ ಫಲಿತಗಳನ್ನು ನೋಡ್ಕೊಂಡ್ರೆ ಒಟ್ಟಾಗಿ ಇದು ಮಾಧ್ಯಮಿಕ ಫಲಗಳಂತಾನೆ ಹೇಳ್ಬೋದು. ಯಾಕಂದ್ರೆ ಕೆಲವೊಂದು ವಿಷಯಗಳಲ್ಲಿ ತುಂಬಾ ಚೆನ್ನಾಗಾಗುತ್ತೆ. ಯಾಕಂದ್ರೆ ಈ ಪಂಚಮ ಸ್ಥಾನದಲ್ಲಿ ಇರುತ್ತಾ ಮತ್ತು ದ್ವಿತೀಯ ಮತ್ತು ಅಷ್ಟಮ ಮತ್ತು ಲಾಭ ಸ್ಥಾನಗಳು, ಈ ಮೂರು ಸ್ಥಾನಗಳನ್ನು ನೋಡ್ತಾ ಇದ್ದಾರೆ. ಆ ಕಾರಣದಿಂದ ಈ ರೀತಿ ಫಲಗಳು ಕೂಡ ಬರುತ್ತೆ, ಫಲಿತಗಳು ಕೂಡ ಸಿಗುತ್ತೆ. ಯಾವ ತರ ದ್ವಿತೀಯದಲ್ಲಿ ಬರುವಂತಹ ಫಲಿತಗಳು, ಅಷ್ಟಮದಲ್ಲಿ ಬರುವಂತಹ ಫಲಿತಗಳು ಮತ್ತು ಈ ಲಾಭಸ್ಥಾನದಲ್ಲಿ ಬರುವಂತಹ ಫಲಿತಗಳು ಕೂಡ ಈ ವೃಶ್ಚಿಕ ರಾಶಿಯವರಿಗೆ ಅನ್ವಯವಾಗುತ್ತೆ.
ಈ ಯಾವ ತರ ಸಮಸ್ಯೆಗಳು ಬರ್ಬೋದು ಅಂದ್ರೆ, ದಾಯಾದಿಗಳು ಇರ್ತಾರೆ, ಅಣ್ಣ ತಮ್ಮಂದ್ರ ಮಕ್ಕಳು ಈ ಆಸ್ತಿಗಳಿಗೋಸ್ಕರ ಜಗಳ ಆಡೋದು, ಕೋರ್ಟ್ ಕೇಸ್ ವ್ಯವಹಾರಗಳಾಗೋದು, ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ ಸಮಸ್ಯೆಗಳಾಗಿರ್ಬೋದು. ಈ ಸಂತಾನಕ್ಕೆ ಮುಖ್ಯವಾಗಿ ಪಂಚಮ ಸ್ಥಾನ ಸಂತಾನಕ್ಕೆ ಸಂಬಂಧಪಟ್ಟಿರೋ ಆಗಿರೋ ಕಾರಣದಿಂದ ಸಂತಾನ ಪರವಾಗಿ ಸ್ವಲ್ಪ ಅವರಿಗೆ ವಿದ್ಯಾಲಯಗಳಲ್ಲಿ ವಿದ್ಯಾಭ್ಯಾಸದ ಕುರಿತು, ಅವ್ರಿಗೆ ಸೀಟ್ ಬಗ್ಗೆ, ಅವ್ರಿಗೆ ಕಟ್ಟುವಂತಹ ಫೀಸ್ ಬಗ್ಗೆ, ಈ ರೀತಿ ಸ್ವಲ್ಪ ಅವರ ಉದ್ಯೋಗ ವಿದ್ಯಾ ಅವಕಾಶಗಳಲ್ಲಿ ಸ್ವಲ್ಪ ಆತಂಕಗಳನ್ನೋದು ಇರುತ್ತೆ. ಮುಖ್ಯವಾಗಿ ವ್ಯವಹಾರಗಳಲ್ಲಿ ಸ್ವಲ್ಪ ನಿಧಾನ ತಡೆ ಆಗ್ತಾ ಇರುತ್ತೆ ಮತ್ತು ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರುಗಳನ್ನೋದು ಕಾಣಿಸ್ಕೊಳ್ತಾ ಇರುತ್ತೆ. ವೃಶ್ಚಿಕ ರಾಶಿಯವರಿಗೆ ಅನಾವಶ್ಯಕವಾದ ಖರ್ಚುಗಳು ಮಾಡಬೇಕಾಗಿರುತ್ತೆ. ಆದಾಯ ಅಂದ್ರೆ ಅಷ್ಟು ಕಷ್ಟಕ್ಕೆ ಇರುತ್ತೆ. ಆದಾಯಕ್ಕೆ ಮೀರಿ ಈ ಬಾರಿ ನಮ್ಮ ವಿಶ್ವಾವಸುನಾಮದಲ್ಲಿ ಕೂಡ ಖರ್ಚುಗಳ ಜಾಸ್ತಿ ಪಾಲು ಜಾಸ್ತಿ ಆಗಿದೆ. ಆ ರೀತಿ ಅನಾವಶ್ಯಕವಾದ ಖರ್ಚುಗಳನ್ನ ಎದುರಿಸಬೇಕಾಗಿರುತ್ತೆ ಈ ಶನಿ ಬದಲಾವಣೆಯಿಂದ. ಇನ್ನು ನಕ್ಷತ್ರ ವಿಧವಾಗಿ ನೋಡ್ಕೊಂಡ್ರೆ ಈ ವೃಶ್ಚಿಕ ರಾಶಿಯಲ್ಲಿ 3 ನಕ್ಷತ್ರಗಳಿರುತ್ತೆ. ನಕ್ಷತ್ರದವರಿಗೆ ವಿಶಾಖ ನಕ್ಷತ್ರದವರಿಗೆ ತುಂಬಾ ಆತಂಕ, ಎಲ್ಲಾ ಕಡೆಯಿಂದಾನು ಒಂಥರ ಸಮಸ್ಯೆಗಳು ಮತ್ತೆ ಇವ್ರಿಗೆ ಇನ್ನೇ ಬಗೆಹರಿದೆಯಾ ಅಂದ್ರೆ ಇನ್ನೂ ಕಷ್ಟನೇ. ಆ ರೀತಿ ಸಮಸ್ಯೆಗಳು ಕಂಟಿನ್ಯೂ ಆಗ್ತಾ ಇರುತ್ತೆ. ಕಷ್ಟಗಳು ಕಾಮನ್ ಆಗ್ತಾ ಇರುತ್ತೆ, ಕಷ್ಟಗಳು ವಿವಿಧ ರಕಗಳ ಕಷ್ಟಗಳು ಬರ್ತಾ ಇರುತ್ತೆ, ವಿವಿಧ ಬಗೆಯ ಸಮಸ್ಯೆಗಳು ಉತ್ಪನ್ನವಾಗ್ತಾ ಇರುತ್ತೆ. ಇನ್ನು ಅನುರಾಧ ನಕ್ಷತ್ರದವರಿಗೆ ಸುಖ, ಕುಟುಂಬ ಸೌಖ್ಯ ಆಗಿರ್ಬೋದು, ವೃತ್ತಿ ಉದ್ಯೋಗಗಳಲ್ಲಿ ಸೌಖ್ಯ ಆಗಿರ್ಬೋದು, ಸುಖ ಪ್ರಾಪ್ತಿ ಅಂತ ಗೋಚಾರವಾಗ್ತಾ ಇದೆ. ಒಂದು ಸ್ತ್ರೀ ಸೌಖ್ಯ ಆಗಿರ್ಬೋದು, ಮತ್ತೆ ಸಂತಾನದಿಂದ ಈ ರೀತಿ ತೃಪ್ತಿ ಇರುತ್ತೆ, ಮನಸ್ತೃಪ್ತಿ ಇರುತ್ತೆ, ಸಮಾಧಾನ ಇರುತ್ತೆ, ನೆಮ್ಮದಿ ಇರುತ್ತೆ ಅನುರಾಧ ನಕ್ಷತ್ರದವರಿಗೆ. ಇನ್ನು ಜ್ಯೇಷ್ಠ ನಕ್ಷತ್ರದವರಿಗೆ ಲಾಭ ಸ್ಥಾನ ನೋಡ್ತಾ ಇದೆ ಅಂದ್ರೆ ಎಲ್ಲಾ ವಿಧವಾಗಿ ಇವರಿಗೆ ತುಂಬಾ ಅನುಕೂಲವಾಗಿರುತ್ತೆ ಈ ಶನಿ ಬದಲಾವಣೆ. ಮತ್ತೆ ಮತ್ತಷ್ಟು ಶುಭ ಫಲಗಳು ಬರ್ಬೇಕಂದ್ರೂ ಈ ವಿಶಾಖ ನಕ್ಷತ್ರದವರಿಗೆ ಸಾಕಷ್ಟು ಆತಂಕಗಳಂತ ಹೇಳಿದೀವಲ್ವಾ. ಮತ್ತೆ ಈ ಸಾಕಷ್ಟು ಆತಂಕಗಳಿರುವಂತಹ ವಿಶಾಖ ನಕ್ಷತ್ರದವರಾಗಿರ್ಲಿ, ಅನುರಾಧ ನಕ್ಷತ್ರದವರಾಗಿರ್ಲಿ, ಜ್ಯೇಷ್ಠ ನಕ್ಷತ್ರದವರಾಗಿರ್ಲಿ ಯಾವ ರೀತಿ ಪರಿಹಾರಗಳನ್ನು ತಗೋಬೇಕು ಅನ್ನುವಂತಹ ವಿಷಯವನ್ನು ನಾವು ನೋಡಿದ್ರೆ, ಮುಖ್ಯವಾಗಿ ಈ ಶನಿ ಬದಲಾವಣೆ ನಂತರ ಪ್ರತಿ ಶನಿವಾರವೂ ತಪ್ಪದೆ ಈ ನವಗ್ರಹಗಳಿರುವಂತಹ ದೇವಸ್ಥಾನಕ್ಕೆ ಅಥವಾ ಶನೇಶ್ವರನ ದೇವಸ್ಥಾನಕ್ಕೆ ಹೋಗಿ ಶನಿ ಹೋರಾ ಸಮಯ ಅಂತ ಹೇಳ್ತೀವಿ. ಅಂದ್ರೆ ಬೆಳಿಗ್ಗೆ 6ರಿಂದ 7 ಗಂಟೆ ಸಮಯ ಈ ನಡುವೆ ಶನಿ ಸ್ತೋತ್ರವನ್ನು ಪಠನೆ ಮಾಡುತ್ತಾ ಓಂ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ ಅನ್ನುವಂತಹ ಮಂತ್ರವನ್ನ 19 ಬಾರಿ ಪಠನೆ ಮಾಡಿ, ಮತ್ತೆ ಎಳ್ಳಿನಿಂದ, ಕಪ್ಪು ಎಳ್ಳಿನಿಂದ ಮತ್ತು ಕಪ್ಪು ಎಳ್ಳಿನ ಎಣ್ಣೆಯಿಂದ ಈ ಶನಿದೇವರಿಗೆ ಅಭಿಷೇಕ ಮಾಡಿಕೊಂಡ್ರೆ ಶನಿ ಕೊಡುವಂತಹ ಕಷ್ಟಗಳಿಂದ ಇಲ್ಲ ಯೋಗಗಳಿಂದ ಮತ್ತಷ್ಟು ಅನುಕೂಲ ಫಲಗಳನ್ನ ಕಾಣಬಹುದು. ಮತ್ತು ಪ್ರತಿನಿತ್ಯವೂ ಇವರು ಬೆಳಿಗ್ಗೆ ಶನಿ ಹೋರ ಸಮಯದಲ್ಲಿ ಮನೆಯಲ್ಲಿ ಕೆಲಸಕ್ಕೆ ಹೊರಡ್ತಾ ಇರ್ತಾರೆ, ಇಲ್ಲ ಪೂಜೆ ಪುರಸ್ಕಾರಗಳು ಮಾಡ್ತಾ ಇರ್ತಾರೆ. ಓಂ ಶಂ ಶನಯೇ ನಮಃ ಅನ್ನುವಂತಹ ಮಂತ್ರವನ್ನ ಒಂದ್ 108 ಬಾರಿ ಜಪ ಮಾಡ್ಕೋಬೇಕಾಗುತ್ತೆ.
ಇನ್ನ ಕುಜ ಬಂದು ಗುರುವರ್ಗಕ್ಕೆ ಸಂಬಂಧಪಟ್ಟಿರುವಂತಹ ಅವರ ಜೊತೆ ಕಾರಣದಿಂದ ಸ್ವಲ್ಪ ಶನಿಯ ದೃಷ್ಟಿ ಪ್ರಭಾವ ಸ್ವಲ್ಪ ಜಾಸ್ತಿ ಮಟ್ಟದಲ್ಲೇ ಇರುತ್ತೆ. ಆ ಕಾರಣದಿಂದ ಇವರು ಈ ಕುಜಕ್ಕೆ ಸಂಬಂಧಪಟ್ಟಿರುವಂತಹ ಪರಿಹಾರಗಳನ್ನು ಮಾಡ್ಕೊಳ್ಳೋದು, ಪ್ರತಿ ಮಂಗಳವಾರ ಅರಳಿ ಮರ ಇರುತ್ತಲ್ವ, ಈ ಅಶ್ವತ್ಥ ಮರ ಸುತ್ತು ಪ್ರದಕ್ಷಿಣೆ ಮಾಡೋದು, ಈ ರೀತಿ ಮಾಡ್ಕೊಳ್ಳೋದು, ಕುಜ ಜಪ ಮಾಡ್ಕೊಂಡ್ರು ಅನುಕೂಲವಾಗಿರುತ್ತೆ. ಇನ್ನ ಸೇವೆ ಭಾವವನ್ನು ಎಷ್ಟು ನೀವು ಸೇವೆ ಮಾಡ್ತೀರಾ, ಅಂಧರಿಗಾಗಿರ್ಲಿ, ಇಲ್ಲ ಚಿಕ್ಕ ಮಕ್ಕಳನ್ನಾಗಿರ್ಲಿ, ವೃದ್ಧರನ್ನಾಗಿರ್ಲಿ, ರೋಡ್ ಕ್ರಾಸ್ ಮಾಡಿಸೋದು, ಇಲ್ಲ ಅವರಿಗೆ ಏನಾದ್ರೂ ಸಹಾಯ ಮಾಡೋದು, ಈ ರೀತಿ ಸಣ್ಣ ಪುಟ್ಟ ಸೇವೆಗಳು ಮಾಡಿದ್ರು ನಿಮ್ಗೆ ಶನಿ ಅದ್ಭುತವಾದಂತಹ ಫಲಗಳನ್ನು ಕೊಡ್ತಾರೆ. ಸೇವೆಗಳನ್ನ ಜಾಸ್ತಿ ಮಾಡಿ. ಮುಖ್ಯವಾಗಿ ಈ ಅನಾಥಾಶ್ರಮಗಳಿರುತ್ತೆ, ಇಲ್ಲ ಬಡವರು ಓದುವಂತಹ ಗೌರ್ಮೆಂಟ್ ಸ್ಕೂಲ್ಸ್ ಇರುತ್ತೆ, ಅಂತಹ ಸ್ಕೂಲ್ಸ್ ಅಲ್ಲಿ ನೀವು ನಿಮ್ಮ ಶಕ್ತಿಗೆ ಮೀರಿ ಒಂದು ಆ ಚಿಕ್ಕ ಮಕ್ಕಳಿಗೆ ಪೆನ್ನುಗಳು ಕೊಡೋದು, ಇಲ್ಲ ಪುಸ್ತಕಗಳನ್ನ ಕೊಡೋದು, ನೋಟ್ಬುಕ್ಸ್ ಅನ್ನ ನೀವು ದಾನ ಮಾಡೋದ್ರಿಂದ ನಿಮಗೆ ಶನಿ ಅನುಗ್ರಹ ಅನ್ನೋದು ಸಿಗುತ್ತೆ. ಅಂದ್ರೆ ಮುಖ್ಯವಾಗಿ ಸೇವೆಯನ್ನ ನಿಮ್ ಕೈಲಾದಷ್ಟು ಸೇವೆಯನ್ನ ಮಾಡ್ಕೊಂಡ್ರೆ ಖಂಡಿತವಾಗಿಯೂ ಶನಿ ಲಾಭದಾಯಕನಾಗಿರ್ತಾನೆ. ನೀವು ನಿಮಗೆ ಕೊಡುವಂತಹ ಫಲಿತಗಳೇನಿದೆಯೋ, ಪರೀಕ್ಷೆಗಳೇನಿದೆಯೋ ಅದರಲ್ಲಿ ನಿಮಗೆ ಸ್ವಲ್ಪ ಸಾಕಷ್ಟು ಅನುಕೂಲವಾದಂತಹ ವಿಷಯಗಳು ನಡೆಯೋದಕ್ಕೆ ಕಾರಣವಾಗುತ್ತೆ ಅಂತ ಹೇಳ್ತಾ ವೃಶ್ಚಿಕ ರಾಶಿಯವರಿಗೆ ಈ ವರ್ಷ ಬರುವಂತಹ ದಿನಗಳಲ್ಲಿ ಅತ್ಯುತ್ತಮವಾಗಲಿ, ಅತ್ಯುತ್ತಮ ದಿನಗಳವರ ಜೀವನದಲ್ಲಿ ಬರಲಿ ಅಂತ ಭಾವಿಸುತ್ತಾ ಶ್ರೀಮನ್ನಾರಾಯಣನ ಆ ಪರಮೇಶ್ವರನ ಅನುಗ್ರಹವಿರಲಿ ಅಂತ ನಾನು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.